ಇನ್ನೊಂದು ಕಾಮನ್ ಪ್ರಾಬ್ಲಮ್, ಯಾ ಕಾಲರ್ ಆದಮೇಲೆ ಇನ್ನೊಂದು ಕಾಮನ್ ಪ್ರಾಬ್ಲಮ್ ತಗೊಂಬಿಡಿ ಕ್ವಶನ್.
ಒಬ್ರು ಕಾಲರ್ ಇದ್ದಾರೆ. ಓಕೆ, ಕಾಲರ್ನ ತಗೊಳಕ್ಕಿಂತ ಮುಂಚೆ ನಂದೊಂದು ಕ್ವೆಶನ್ ಡಾಕ್ಟರ್.
ಹಾಂ
ತುಂಬಾ ಜನಕ್ಕೀಗ ಈ ರೀತಿಯ ಇನ್ಸಿಡೆಂಟ್ಗಳನ್ನ ಸೋಷಿಯಲ್ ಮೀಡಿಯಾದಲ್ಲಿ ಮತ್ತು ಟಿವಿಗಳಲ್ಲಿ ನೋಡ್ಬೇಕಾದ್ರೆ, ಸರಿ ನನಗೀಗ ಭಯ ಇದೆ, ನನ್ಗೆ ಯಾವುದೇ BP sugar ಏನೂ ಇಲ್ಲ, ಬಟ್ ನಾನೇನಾದ್ರೂ ಒಂದು ಟೆಸ್ಟ್ ಮಾಡಿಸ್ಬೇಕಾ ನನ್ನ ಹೃದಯಕ್ಕೆ, ಒಂದು ECG ಏನಾದ್ರು ಮಾಡಿಸ್ಕೋಬೇಕಾ, ಏನ್ ಮಾಡಿಸ್ಕೊಳ್ಬೇಕು ಅಂತ ಕೇಳ್ತಾರೆ. ಏನ್ ಹೇಳ್ತೀರಿ ಡಾಕ್ಟರ್ ಅಂತವ್ರಿಗೆ?
ಉತ್ತಮವಾದ ಪ್ರಶ್ನೆ ಮೇಡಮ್. ನಾವು ಸರ್ಕಾರಿ ವೈದ್ಯರಾಗಿದ್ವಿ.
ಓಕೆ
ಸರ್ಕಾರಿ ಆಸ್ಪತ್ರೆಯಲ್ಲಿದ್ದಾಗ ತೊಂದರೆ ಬಂದಾಗ ಟ್ರೀಟ್ ಮಾಡೋದು, ಯಾಕಂದರೆ ಕನ್ಸ್ಟ್ರೆಂಟ್ಸ್ ಎರಡೂ ಕಡೆಯಿಂದ ಕನ್ಸ್ಟ್ರೆಂಟ್ ಇರುತ್ತೆ.
ಓಕೆ
ಹಾಗಾಗಿ ತೊಂದರೆ ಇದ್ದರೆ ಮಾತ್ರ ಮಾಡಬೇಕು. ನಾವು we are in corporate, we do ಈಗ ನಮ್ಮ ಹಾರ್ಟ್ ಕ್ಲಿನಿಕ್ ಇದೆ.
ಹಾಂ ಹಾಂ.
ಸೊ ನಮ್ಮ ಅಂಡರ್ಸ್ಟ್ಯಾಂಡಿಂಗ್ ಕೂಡ ಇನ್ಕ್ರೀಸ್ ಆಗಿದೆ. ಸೊ ಸರ್ ಹೇಳ್ದಂಗೆ master health checkup is probably ಉತ್ತರ. ಕೆಲವರಿಗೆ ಮಿನಿಮಮ್ ECG ಮಾಡಬೇಕು, ಎಕೋ ಮಾಡಬೇಕು ಮತ್ತು ಬ್ಲಡ್ ಟೆಸ್ಟ್. ಬ್ಲಡ್ ಟೆಸ್ಟ್ ಅಂದಾಗ ಯೂಶ್ವಲಿ ಫಾಸ್ಟಿಂಗ್ ಬ್ಲಡ್ ಶುಗರ್ ಮತ್ತು HbA1c ಅಂತ ಮಾಡ್ತೀವಿ. HbA1c shows the sugar control the last 6 weeks.
ಇದು ಎಷ್ಟು ದಿನ, ಎಷ್ಟು ತಿಂಗಳು ಅಥವಾ ಎಷ್ಟು ವರ್ಷಕ್ಕೊಂದ್ಸಲ ಈ ತರ ಬ್ಲಡ್ ಟೆಸ್ಟ್ ಮಾಡಿಸೋದು, ECG ಮಾಡಿಸೋದು, ಎಕೋ ಮಾಡಿಸೋದು?
Madam, ಯಾವುದು ರಿಸ್ಕ್ ಫ್ಯಾಕ್ಟರ್ ಇಲ್ಲದೆ ಇರೋರಿಗೆ ನಾವು ಯೂಶ್ವಲಿ ವರ್ಷಕ್ಕೊಂದ್ಸಲ ಮಾಡಿಸಿ ಅಂತ ಹೇಳ್ತಾ ಇದ್ವಿ. ಪ್ರಾಬ್ಲಿ ಈಗ ಇನ್ಸಿಡೆಂಟ್, ಹೌದು, ವರ್ಷಕ್ಕೊಂದ್ಸಲ master health checkup.
ಓಕೆ, ಪ್ರತಿ ವರ್ಷ ಒಂದೊಂದ್ಸಲ.
Some risk factor ಇರೋರಿಗೆ 6 ತಿಂಗಳಿಗೆ ಒಂದ್ಸಲ ಮಾಡ್ಕೊಳ್ಳೋದು ಸೂಕ್ತ.
ಓಕೆ ಓಕೆ.
ಅಮ್ಮ, ಕ್ವಾಲಿಫೈಡ್ ಡಾಕ್ಟ್ರಾಗಿ ಹಿಂಗೆ ಮಾತಾಡ್ತಾರೆ.
ಈ
ಅನ್ಫಾರ್ಚುನೇಟ್ಲಿ ಇವತ್ತು ಒಂದು ಯೂನಿವರ್ಸಿಟಿ, ವಾಟ್ಸಪ್ ಯೂನಿವರ್ಸಿಟಿ, VC ಇಲ್ಲ, ರಿಜಿಸ್ಟ್ರಾರ್ ಇಲ್ಲ. ಅದ್ರಾಗೊಬ್ರು ಕ್ವಾಲಿಫೈಡ್ ಡಾಕ್ಟ್ರು, ಅವ್ರ ಹೆಸರೇ ಹೇಳ್ತೀನಿ, ವಾಸ್ my teacher, BM Hegde ಅವ್ರು ಮಾತಾಡ್ತಾರೆ, ಏ ಕೊಲೆಸ್ಟ್ರಾಲ್ don't care, ಮೊದಲಿಗೆಲ್ಲ ತುಪ್ಪ ಹಿಂಗೆ ಕುಡಿಯೋರು, ಈಗ ಹಂಗೆ ಅಂದಾಗೆ ಭಾಳ ಕಷ್ಟ ಆಗುತ್ತೆ. ನಾನೇ ಅವ್ರದ್ದೊಂದು is a very knowledgeable physician, but ಅವ್ರು ಪಬ್ಲಿಕ್ ಟಾಕ್ ಕೊಡೋವಾಗೆ ಭಾಳ ಕನ್ಫ್ಯೂಸ್ ಮಾಡಿರ್ತಾರಮ್ಮ. ನಾನು ಅವ್ರನ್ನ ಕೇಳಿಬಿಟ್ಟೆ ಒಂದು ಸರಿ ಕರೆದಾಗ, ಸರ್ ನೀವು ಹಿಂಗೆ ಹೇಳಿದ್ರೆ BPನ ಟ್ರೀಟ್ ಮಾಡಬೇಡ ಅಂತಾರೆ ಅವರು.
ಹ್ಮ್ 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 ಹ್ಮ್.
ಇಂಥವು ಜನಗಳಿಗೆ ಗೊಂದಲ ಇಡಿಸ್ಬಿಡುತ್ತೆ.
ಹೌದು, ನಾನು ಇನ್ನೊಂದು ಹೇಳಬೇಕು. ಇತ್ತೀಚೆಗೆ ಸೋಷಿಯಲ್ ಮೀಡಿಯಾಗಳಲ್ಲಿ ನಾನು ಕೇಳ್ದಂಗೆ ಡಾಕ್ಟರ್ಗಳೇ ಹೇಳೋದು, BP ಇದ್ರೂ ಅಷ್ಟೇ, ಡಯಾಬಿಟಿಕ್ ಇದ್ರೂ ಅಷ್ಟೇ, ಅದರಿಂದ ನಿಮಗೇನಾದರೂ ಪ್ರಾಬ್ಲಮ್ ಆಗ್ತಾ ಇದ್ರೆ ಮಾತ್ರ ಟ್ರೀಟ್ಮೆಂಟ್ ತಗೊಳ್ಳಿ, ಟ್ಯಾಬ್ಲೆಟ್ಸ್ ತಗೊಳ್ಳಿ, ಅದರ್ವೈಸ್ ತಗೊಳಕ್ ಹೋಗ್ಬೇಡಿ ಅಂತಾರೆ.
ವೆರಿ ಸಾರಿ, ಇದು ತುಂಬ ಉತ್ತಮ ಪ್ರಶ್ನೆ madam. We always have to go by guidelines. There are some international bodies. ನೋಡಿ, ಅಮೆರಿಕನ್ ಕಾಲೇಜ್ ಆಫ್ ಕಾರ್ಡಿಯಾಲಜಿ ಅಂತ ಇದೆ, ಅಮೆರಿಕನ್ ಹಾರ್ಟ್ ಅಸೋಸಿಯೇಷನ್ ಅಂತ ಇದೆ, ES European Society of Cardiology ಇದೆ. ಇವು these are they ಅವರು ಟ್ರಯಲ್ಸ್ ಮಾಡಿಬಿಟ್ಟೆ ಗೈಡ್ಲೈನ್ಸನ್ನು ಕೊಡೋದು. ಮತ್ತು ಈ ಗೈಡ್ಲೈನ್ಸು ಪ್ರತಿ ವರ್ಷ ಬದಲಾಗ್ತಾ ಹೋಗುತ್ತೆ. ನಾವು ಶುಗರ್ ಕಂಟ್ರೋಲ್ ಬಗ್ಗೆ ಮೊದಲು ಪರವಾಗಿಲ್ಲ ಅಷ್ಟಿದ್ರೆ, ಈಗ we have come to a strict control. ಮತ್ತು ಭಾರತದಲ್ಲೂ ಕೂಡ ನಾವು ಇಂಡಿಯನ್ ಅಕಾಡೆಮಿ ಆಫ್ ಲಿಪಿಡಾಲಜಿದೇನೆ ಗೈಡ್ಲೈನ್ಸ್ ಇದೆ. ಯಾಕಂದರೆ ಭಾರತಕ್ಕೆ ರೆಕಮೆಂಡೇಶನ್ ಬೇರೆ ಬೇಕು, ಯುರೋಪಿಯನ್ಸ್ಗೆ ಬೇರೆ. ಹಾಗಾಗಿ ಲಿಪಿಡ್ ಬಗ್ಗೆ, ಕೊಲೆಸ್ಟ್ರಾಲ್ ಬಗ್ಗೆ ಟೈಮ್ ಟು ಟೈಮ್ ಗೈಡ್ಲೈನ್ಸ್ ಬಂದಿದೆ. ಕೆಟ್ಟ ಕೊಲೆಸ್ಟ್ರಾಲನ್ನು ಖಂಡಿತ ಕಂಟ್ರೋಲ್ ಮಾಡಬೇಕು. ಒಳ್ಳೆ ಕೊಲೆಸ್ಟ್ರಾಲ್ HDL ಅಂತ ಇರುತ್ತೆ, ಆ್ಯಕ್ಚುಲಿ ಅದರ ಲೆವೆಲ್ಲು ಕಡಿಮೆ ಆಗಬಾರ್ದು. HDL ಕಡಿಮೆ ಆದರೆ ಅದಕ್ಕೆ ಎಕ್ಸಸೈಸ್ ಹೇಳ್ತೀವಿ ಮತ್ತು ಕೆಲವು ಮೆಡಿಸಿನ್ಸ್ ಇದೆ, ಅದರಿಂದ ಸೈಡ್ ಎಫೆಕ್ಟ್ಸ್ ಇದೆ, ಬಟ್ ಅಗತ್ಯ ಬಿದ್ದಾಗ ಟ್ರೀಟ್ ಮಾಡಬೇಕು.
ಹ್ಮ್ ಹ್ಮ್ ಹ್ಮ್. Okay.
High levels of cholesterol, ನಾವು LDL triglyceride ನಾವು ಅದು 100 150 ಇರಬೇಕು, ನಾವು 2000 3000 ಲೆವೆಲ್ಸಲ್ಲಿ ನೋಡಿದ್ದೀವಿ. ಅದಕ್ಕೆಲ್ಲ ಈಗ ಹೊಸ ಮೆಡಿಸಿನ್ ಬಂದಿದೆ, ಇಂಕ್ಲಿಸಿರಾನ್ ಅಂತ ಇಂಜೆಕ್ಷನ್ ಬಂದಿದೆ. ಆ ಒನ್ ಡೋಸ್ ಕಾಸ್ಟ್ ಅರೌಂಡ್ 1ರಿಂದ 1.5 ಲಕ್ಷ ಆಗ್ಬೋದು. ಬಟ್ ಲೆವೆಲ್ಸ್ 2000 ಇರುವಂಥ ಕೆಟ್ಟ cholesterol it comes down to 100, 150.
okay Okay doctor, ಮತ್ತೊಬ್ರು ಕಾಲರ್ ಇದ್ದಾರೆ, ಲಾಸ್ಟ್ ಮಾತಾಡಿಸ್ಬಿಡ್ತೀನಿ.
Choice ಇದೆ.
ಶ್ರೀಕಾಂತ್ ಅವರೇ ನಮಸ್ತೆ, ವೆರಿ ಕ್ವಿಕ್ ಆಗಿ ನಿಮ್ಮ ಪ್ರಶ್ನೆ ಕೇಳ್ಬಿಡಿ, ಡಾಕ್ಟರ್ ಇದ್ದಾರೆ.
ನಮಸ್ತೆ ಸರ್, ನನ್ನ ಕ್ವಶನ್ನು ಅಂಜನಪ್ಪ ಸರಿಗೆ.
ಹೇಳಿ ಸರ್.
ಸರ್, ಇದು ಬಂದು ಕೋವಿಡ್ ಟೈಮಲ್ಲಿ 2 ವರ್ಷದ ಹಿಂದೆ
ಹಾಂ ಹಾಂ
ಕೋವಿಡ್ ಶೀಲ್ಡು ಮತ್ತು ಇನ್ನೊಂದಿದೆಯಲ್ಲ, ಅದು ಇಂಜೆಕ್ಷನ್ ಹಾಕ್ಕೊಂಡ್ರೆ ನಿಮಗೆ ಕಟ್ಟಿಟ್ಟು ಬುತ್ತಿ ಅಂತ ಹೇಳ್ಬಿಟ್ಟು ಒಬ್ಬರು USA scientist ಇರ್ಬೋದು, ಅವರು ತುಂಬ ಸೋಷಿಯಲ್ ಮೀಡಿಯಾದಲ್ಲಿ ಚೆನ್ನಾಗಿ ಹಾಕ್ಕೊಂಡಿದ್ರು, ಅಂದರೆ ಪ್ರಚಾರ ಮಾಡಿದರು.
ಹ್ಞೂ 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 ಹ್ಞೂ
ಅದ್ರ ಬಗ್ಗೆ ನಾನು ಕೇಳೋದಕ್ಕೆ ಕ್ವಶನ್ ಮಾಡ್ತಾ ಇದ್ದೀನಿ.
ಸರ್, ಕೋವಿಶೀಲ್ಡ್ ವ್ಯಾಕ್ಸಿನ್ ಸರ್ ಅದು.
ಅದ್ರದ್ದೇನಾದರೂ ಇದೆಯಪ್ಪ ಅಂದರೆ, ಅಲ್ಲ, ಅದರಿಂದ ಏನಾದರೂ ತೊಂದರೆ ಆಗಿದೆಯಾ ಈಗ heart attack ಆಗ್ತಾ ಇರೋದು?
ಸರ್, ವ್ಯಾಕ್ಸಿನ್ ಇಂದ ಏನಾದ್ರು ಪ್ರಾಬ್ಲಮ್ ಆಗ್ತಾ ಇದೆಯಾ?
ಇಲ್ಲ sir, it has been proved beyond doubt. ICMR research ಆಗಿದೆ. ನಾವೆಲ್ಲರೂ ಕೂಡ ಡಾಕ್ಟ್ರುಗಳು ಯಾವತ್ತೂ ಕೂಡ ಈ ವ್ಯಾಕ್ಸಿನ್, ಕೋವಿಶೀಲ್ಡ್ ವ್ಯಾಕ್ಸಿನ್ನಿಂದ ಪ್ರಾಬ್ಲಮ್ ಆಯಿತು, ಹಾರ್ಟ್ ಅಟ್ಯಾಕ್ ಆಯಿತು ಅಂತ ಒಪ್ಕೊಳ್ಳಲ್ಲ ಸರ್. ಈಗ ನಾನು ಸುಮ್ಮನೆ ನನ್ನ ಮಾತಲ್ಲ, ಸ್ಟಡಿ ಬಂದಿದೆ ಸರ್, ರಿಸರ್ಚ್ ಆಗಿದೆ. ದಯವಿಟ್ಟು ನೀವೇನಾದ್ರು ತೊಗೊಂಡಿದ್ರೆ ಬಿ ಹ್ಯಾಪಿ, ಏನೂ ಆಗಲ್ಲ ನಿಮಗೆ. ನಾನೇ ತೊಗೊಂಡಿದ್ದೀನಿ 3 ಡೋಸು, ನಾನು ವೆರಿ ಕಂಫರ್ಟಬಲ್ ಆಗಿದ್ದೀನಿ. ನಾನಂತೂ ಆ ಭಯ ಇಲ್ಲ, ನಿಮಗೂ ಆ ಭಯ ಬೇಡ.
ಓಕೆ, ಧನ್ಯವಾದಗಳು ಕರೆ ಮಾಡಿದ್ದಕ್ಕೆ. ಆ್ಯಂಡ್ ನಿಮ್ಮಿಬ್ಬರಿಗೂ ಕೂಡ thank you so much doctors, ಇಷ್ಟೊತ್ತು ಕಾರ್ಯಕ್ರಮದಲ್ಲಿ ಭಾಗವಹಿಸಿ ಜನರಲ್ಲಿದ್ದಂತಹ ಗೊಂದಲ ಮತ್ತು ಭಯಕ್ಕೆ ಒಂದು ರೀತಿ ತೆರೆ ಎಳೆದಿದ್ರಿ. Thank you so much. ವೀಕ್ಷಕರೇ, ಕರೋನಾ ವ್ಯಾಕ್ಸಿನ್ ಇಂದ ಯಾವುದೇ ರೀತಿಯ ಹೃದಯಕ್ಕೆ ಸಂಬಂಧ ಇಲ್ಲ ಅಥವಾ ಸಮಸ್ಯೆ ಆಗ್ತಾ ಇಲ್ಲ, ಬದಲಾಗಿ ಕೋವಿಡ್ ಇಂದ ಆಗ್ತಾ ಇದೆ ಅಂದ್ರೆ ಹೌದು, ಸ್ವಲ್ಪ ಪರ್ಸೆಂಟೇಜ್ ಆಗ್ತಾ ಇದೆ. ನೀವೇನ್ ಮಾಡಬೇಕು ಅನ್ನೋದನ್ನ ಕಾರ್ಯಕ್ರಮದಲ್ಲಿ ಇಷ್ಟೊತ್ತು ಡಾಕ್ಟರ್ಸ್ಗಳು ಬಹಳ ಅದ್ಭುತವಾಗಿ ವಿವರಿಸಿದ್ದಾರೆ. ಅಂದ್ರೆ ಫಿಟ್ ಆಗಿರಿ, ಒಳ್ಳೆ ಊಟ ಮಾಡಿ, ಮನೆ ಊಟ ಮಾಡಿ, ಆರೋಗ್ಯವಾಗಿರಿ ಅಂತ ಅಷ್ಟೇ. ಈಗಂತ ಹೇಳ್ತಾ ಕಾರ್ಯಕ್ರಮ ಮುಗಿಸ್ತಾ ಇದ್ದೀನಿ. ನೋಡ್ತಾ ಇರಿ ಗ್ಯಾರಂಟಿ ನ್ಯೂಸ್, ಸುದ್ದಿ ಖಚಿತ, ನ್ಯಾಯ ನಿಶ್ಚಿತ.